ಸೊ ಈಗ ವಿಡಿಯೋ ಕಂಟಿನ್ಯೂ ಮಾಡತ್ತೀನಿ. ಸಿಕ್ಕಾಪಟ್ಟೆ ಮಳೆ ಬರತೈತಿ ಹೊರಗ, ಗುಡುಗು.
Hi friends, welcome back to the channel Manjushri General and Kitchen. I hopes ಎಲ್ಲರೂ ಆರಾಮದೀರಿ ಅನ್ಕೊಳಕತ್ತೀನಿ. ನಿಮ್ಮ ಒಂದು ಪ್ರೀತಿ ಪ್ರೋತ್ಸಾಹದಿಂದ ನಾವು ಆರಾಮದೀವಿ. ಹಳೆ ವ್ಲಾಗ್ ಯಾರೆಲ್ಲ ನೋಡಿಲ್ಲ ದಯವಿಟ್ಟು ಹೋಗಿ ಪಟಾಪಟ್ ಅಂತ ನೋಡ್ರಿ. ಉತ್ತರ ಕರ್ನಾಟಕ ಸೈಡ್ ಕಳ್ಕುಬ್ಸ ಯಾವ ರೀತಿ ಮಾಡ್ತಾರೆ ಏನು ಎಲ್ಲನೂ ಶೇರ್ ಮಾಡೀನಿ. ಅಮ್ಮನ ಮನೆಗೆ ಬಂದಿದ್ದು ಶೇರ್ ಮಾಡೀನಿ. ಈಗ ವಾಪಸ್ ಗಂಡನ ಮನೆಗೆ ಹೋಗೋ ಸಮಯ, ಹಂಗಾಗಿ ಬೆಳಗ್ಗೆನೆ ಎಲ್ಲ ಬ್ಯಾಗ್ ಪ್ಯಾಕೂ ಆಯಿತು. ಈಗ ಟಿಫಿನ್ ಮಾಡಿ ಊರಿಗೆ ಹೋಗಬೇಕು ಅಷ್ಟ. ಇಲ್ಲಿ ಶಿವರಂಜಿನಿ ಮತ್ತು ಅಮ್ಮ ಇಬ್ಬರು ಸೇರಿ ಲೆಮನ್ ರೈಸ್ ಥರ ಮಾಡಾತಿದ್ರು. ಆಲ್ಮ ಆಲ್ರೆಡಿ ನಾನು ಶಿವರಂಜನಿ ಯಾರಂತ ಹಳೆಯ ವ್ಲಾಗ್ನಾಗ ಹೇಳೀನಿ, ನಯನ ಅಕ್ಕ. ಸೊ ಆಕೆ ಮಸ್ತ್ ಮಾಡ್ತಾಳಂತ, ಹಂಗಾಗಿ ಆಕೆ ಏನೇ ಮಾಡಾತಿದ್ಲು, ನಾನೇ ಮಾಡ್ತೀನಿ ಅಂತೇಳಿ. ಹಂಗಾಗಿ ಎಲ್ಲರೂ ಆಕಿನ ಕೈ ರುಚಿ ನೋಡಿದ್ರಾಯ್ತು ಅಂತೇಳಿ ಈಗ ಏನು ಟಿಫಿನ್ ಮಾಡಿ ಊರಿಗೆ ಹೋಗ್ಬೇಕು ನೋಡ್ರಿ. ಆಮೇಲೆ ವಿಡಿಯೋನ ಸ್ಕಿಪ್ ಮಾಡ್ಲಾರಂಗೆ ನೋಡ್ರಿ. ಹೊಸಬ್ರು ನೋಡಾತಿದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಯಾವುದೇ ಕಾರಣಕ್ಕೂ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ನಾವು ಏನೇನೋ ಪ್ಲ್ಯಾನ್ ಮಾಡಿರ್ತೀವಿ, ಏನೇನೋ ಉಲ್ಟಾ ಆಗ್ಬಿಡ್ತೈತಿ. ಸೊ ನಮ್ಮ ಜೊತೆಗೆ ನನ್ನ ಜೊತೆಗೆ ನಮ್ಮ ಮನೆಗೆ ಇವತ್ತು ಯಾರೆಲ್ಲ ಬರತ್ತಾರ ಅಂತೇಳಿ ಶೇರ್ ಮಾಡ್ತೀನಿ ಅಂತ. ಆಮೇಲೆ ನನ್ನ ಫೋನೊಂದು ಕೈ ಕೊಡಾಕತ್ತೈತಿ, ಹಂಗಾಗಿ ವಿಡಿಯೋ ಭಾಳ ಲೇಟಾಗಿ ಎಡಿಟ್ ಮಾಡಿ ಹಾಕಕತ್ತೀನಿ, ದಯವಿಟ್ಟು ಕ್ಷಮೆ ಇರಲಿ. ಸದ್ಯದಾಗ ನನ್ನ ಯೂಟ್ಯೂಬು ಪ್ರಾಬ್ಲಮ್ನು ಸಾಲ್ವ್ ಆಗ್ತೈತೆ ಅಂತ ಅಂದ್ಕೊಂಡೀನಿ. ನನ್ನ ಜೀವನದಾಗ ಒಂದು ಏನೋ ಸಾಲ್ವ್ ಆಗೈತೆ ಅನ್ನೋಷ್ಟರಲ್ಲಿ ಮತ್ತೆ ಒಂದು ಪ್ರಾಬ್ಲಮ್ ಇಂದನೇ ಇರ್ತೈತೆ ಅಂತಲೇ ಹೇಳ್ಬೋದು. ಸೊ ಇನ್ನೇನಪ್ಪ ಪೇಮೆಂಟ್ ಬಂತು ಅಂತ ಅಂದ್ಕೊಳ್ಳೋ ಅಷ್ಟರಲ್ಲಿ ನನ್ನ ಯೂಟ್ಯೂಬು ಕೈ ಕೊಡ್ತು. ಅದ್ರದ್ದೇನು ತಲೆ ಕೆಡಿಸ್ಕೊಂಡಿಲ್ಲ, ಇವತ್ತೆಲ್ಲ ನಾಳೆ ಸರಿ ಹೋಗ್ತೈತೆ ಅನ್ನೋ ಒಂದು ಭರವಸೆ ಐತಿ. ಇಲ್ಲಿ ನೋಡ್ರಿ ನನ್ನ ಬಂಗಾರಿ ರೆಡಿ ಆಗ್ಯಾಳ ಬ್ಯಾಗ್ ಹಾಕ್ಕೊಂಡು. ಸೊ ಲಾಸ್ಟ್ ಪ್ಲ್ಯಾನ್ ಅಂತಲೇ ಹೇಳ್ಬೋದು. ಸಡನ್ನಾಗಿ ಒಂದು ದಿನ ನನ್ನ ಜೊತೆ ಬಂದು ವಾಪಸ್ ಬರುವಂತೆ ಬಾ ಅಂತ ಹೇಳಿದೆ ಅಕ್ಕಾಗ. ಸೊ ಆಕಿ ಇಲ್ಲ ಟಯರ್ಡ್ ಆಗ್ತೈತಿ, ಬಂದು ಹೋಗೋದು ಮತ್ತು ಕಷ್ಟ ಆಗ್ತೈತಿ ಅಂದ್ಲು. ಇರಲಿ ಬಾ ಅಂತ ಹೇಳಿ ನಾನು ರೆಡಿ ಮಾಡ್ಕೊಂಡ್ವಿ. ಆಕಿ ವೇದ ಮತ್ತು ಅಕ್ಕನ ಇಬ್ಬರನ್ನ ಕರ್ಕೊಂಡು ಹೊಂಟೀನಿ. ಮತ್ತು ನೆಕ್ಸ್ಟ್ ಡೇನೇ ಹೋದ್ರು ಅವ್ರು ಊರಿಗೆ. ಅದೇನು ನಾನು ಜಾಸ್ತಿ ಶೂಟ್ ಮಾಡೋಕ್ಕೆ ಹೋಗಿಲ್ಲ, ಯಾಕಂದ್ರೆ ನನಗೂ ಸ್ವಲ್ಪ ಸುಸ್ತಾಗಿತ್ತು. ಎಲ್ಲರೂ ಮನ್ಯಾಗಿದ್ದಾಗ ಮಸ್ತ್ ಇರ್ತೈತಿ, ಆಮೇಲೆ ಎಲ್ಲರೂ ಊರಿಗೆ ಹೋದ್ಮೇಲೆ ಬಣ ಬಣ ಅನ್ನಿಸ್ತೈತಿ ಮನೆ.
ಸೊ ಬೇಜಾರಾಗ್ತಿರ್ತೈತಿ. ಅಟ್ ಎ ಟೈಮ್ ಎಲ್ಲರೂ ಮನೆ ಊರಿಗೆ ಹೊರಟ್ವಿ. ಸೊ ಅದೊಂದು ಬೇಜಾರು. ಮತ್ತೇನಂದ್ರೆ ನಯನನೂ ಊರಿಗೆ ಹೋಗ್ಬೇಕಾಗಿತ್ತಲ್ಲ ತವ್ರ ಮನೆಗೆ, ಹಾಗಾಗಿ ಆಕಿನೂ ಊರಿಗೆ ಹೊಂಟಾಳ, ನಾವು ನಮ್ಮ ಊರಿಗೆ ಹೊಂಟೀವಿ. ಸೊ ಜರ್ನಿ ಈ ರೀತಿ ನಡ್ದೈತೆ ನೋಡ್ರಿ. ಇಲ್ಲಿ ಇವರಿಬ್ರದ್ದು ಅಕ್ಕ ತಂಗಿದು ಮಸ್ತಿ ನಡ್ದೈತೆ. ಸೊ ಶಿವರಂಜಿನಿ ವೇದ ಅಕ್ಕ ತಂಗಿ ಆಗ್ತಾರ. ಸೊ ಅವರಿಬ್ರದ್ದು ಮಸ್ತಿ ನಡ್ದಿತ್ತು. ನಮ್ಮ ವೇದ ಇನ್ನೊಂದು ಏನಂದ್ರೆ ಆಕಿ ಎಲ್ಲರ ಜೊತೆನೂ ಹೊಂದ್ಕೊಂಡ್ಬಿಡ್ತಾಳ, ಎಲ್ಲರ ಜೊತೆನೂ ಬೆರಿತಾಳ. ಸೊ ಅದೊಂದು ಖುಷಿ ಅಂತಲೇ ಹೇಳ್ಬೋದು. ಈಗಿನ ಮಕ್ಕಳಿಗೆ ಅದು ಭಾಳ ಅವಶ್ಯಕತೆ ಐತಿ. ಎಲ್ಲರ ಜೊತೆನೂ ಹೋಗ್ಬೇಕು, ಎಲ್ಲರ ಜೊತೆನೂ ಮಾತಾಡಬೇಕು, ಎಲ್ಲರ ಜೊತೆ ಬೆರಿಬೇಕು ಅಂದಾಗ್ಲೇ ಎಲ್ಲನೂ ಮಕ್ಕಳು ಕಲ್ಕೊಳ್ತಾರಂತಲೇ ಹೇಳ್ಬೋದು. ನಾವು ಎಷ್ಟು ಮಕ್ಕಳನ್ನ ಹಿಡ್ದಿಟ್ಕೊಳ್ತೀವಿ ಹೊರಗಡೆ ಕಳಿಸ್ಲಿಕ್ಕೆ ಅಥವಾ ಹುಡುಗರ ಜೊತೆ ಆಟ ಆಡ್ಲಿಕ್ಕೆ ಅಥವಾ ಯಾರ ಜೊತೆನಾದರೂ ಮಾತಾಡೋಕೆ ಬಿಡಲ್ಲ, ಅಲ್ಲಿವರೆಗೂ ಮಕ್ಕಳು ಓಪನ್ ಅಪ್ ಆಗೋದೇ ಇಲ್ಲ. ಇನ್ನೊಂದು ಹೇಳ್ಬೇಕಂದ್ರೆ ಎಲ್ಲರ ಜೊತೆ ಬೆರಿ ಅಂದ ತಕ್ಷಣ ಎಲ್ಲರ ಜೊತೆ ಕಳಿಸೋದಾಗಲಿ ಅದು ಆ ಥರ ಅಲ್ಲ. ಯಾಕಂದ್ರೆ ಈಗಿನ ಕಾಲಮಾನ ಎಷ್ಟು ಸೂಕ್ಷ್ಮ ಐತೆ ಅಂತ ಎಲ್ಲರಿಗೂ ಗೊತ್ತು. ಯಾರನ್ನೂ ಅಷ್ಟು ಸಡನ್ನಾಗಿ ಹೊರ್ಗಿನ ಹೊರಗಿನವ್ರನ್ನ ನಂಬೋಕ್ಕೂ ಆಗಲ್ಲ. ಹಂಗಂತಲ್ಲ, ಆದಷ್ಟು ಮನೆಯವ್ರ ಜೊತೆ ಬೆರಿಬೇಕು ಮಕ್ಕಳು, ಆವಾಗಲೇ ಎಲ್ಲನೂ ಗೊತ್ತಾಗ್ತೈತೆ ಅವರಿಗೆ ಬೆಳೀತಾ ಬೆಳೀತಾ ಅಂತಲೇ ಹೇಳ್ಬೋದು. ಊರಿಗೆ ರೀಚ್ ಆದ್ವಿ, ಅವರು ನಯನ ಎಲ್ಲನೂ ಅವರು ಊರಿಗೆ ರೀಚ್ ಆದ್ರು. ಊರಿಗೆ ರೀಚ್ ಆದ್ಮೇಲೆ ಈವ್ನಿಂಗ್ ಟೈಮಿಗೆ ಈಕಿ ಇಲ್ಲಿ ನಾನು ಗೋಬಿ ಡ್ರೈ ಗೋಬಿ ಬೇಕಂದ್ರು ಬೇಕಂತ ಹಠ ಹಿಡ್ಕೊಂಡು ಕುಂತ್ಲು, ಪಾನಿಪುರಿನೂ ಬೇಕಂದ್ಲು. ಹಂಗಾಗಿ ಅಕ್ಕ ನಾನು ಆಕಿನ ಕರ್ಕೊಂಡು ಹೊರಗೆ ಬಂದ್ವಿ. ಬಂದು ಆಕಿಗೆ ಒಂದು ಗೋಬಿ ಮಂಚೂರಿ, ಇದು ಡ್ರೈ ಗೋಬಿ ಮಂಚೂರಿ ತೊಗೊಂಡ್ವಿ. ಭಾಳ ಇಷ್ಟ ಆಗ್ತೈತೆ ಆಕಿಗೆ ಇದು. ನಾವ್ಯಾರು ಎಗ್ ಅದು ಏನು ತಿನ್ನಲ್ಲ, ಬಟ್ ಆಕಿಗೆ ಈಗ ರೂಢಿ ಹಾಕ್ಯಾರ, ಯಾಕಂದ್ರೆ ಹಾಕ್ಬೇಕಾಗ್ತೈತಿ. ನಾವು ಅವಾಗ ಸಣ್ಣವ್ರಿದ್ದಾಗ ತಿನ್ಸಿದ್ರೆ ತಿಂದಿದ್ರೆ ಚಲೋ ಅನಿಸ್ತೈತಿ, ಈಗ ನಮಗೆ ತಿನ್ನೋಕ್ಕಾಗಲ್ಲಲ್ಲ. ಹಂಗಾಗಿ ಆಕಿಗೆ ಎಗ್ ಆಗಿರ್ಬೋದು ಈ ರೀತಿ ಕೊಡ್ತಿರ್ತಾರೆ. ಸೊ ತಿಂದು ನೆಕ್ಸ್ಟ್ ಡೇ ವ್ಲಾಗ್ಸ್ ಕಂಟಿನ್ಯೂ ಮಾಡತ್ತೀನಿ. ತರಕಾರಿ ತೊಗೊಂಡು ಬಂದಿದ್ವಿ, ಹಸ್ಬೆಂಡ್ ತರಕಾರಿ ತೊಗೊಂಬಂದ್ರೆ ಹಾಗಾಗಿ ಎಲ್ಲನೂ ಫ್ರಿಜ್ಜ್ ಒರೆಸಿ ಜೋಡಿಸಿಡಾಕತ್ತೀನಿ. ಇದು ಮಿಕ್ಸ್ ಆಗ್ಯಾವ ವಿಡಿಯೋ ಅಂತಲೇ ಹೇಳ್ಬೋದು. ಅದಾದಮೇಲೆ ನಾನು ಅಕ್ಕ ಊರಿಗೆ ಹೋಗೋದು ಅದೇನು ಶೂಟ್ ಮಾಡೋಕ್ಕಾಗಲಿಲ್ಲ, ಅದು ಸಿಕ್ಕಾಪಟ್ಟೆ ಟಯರ್ಡೂ ಆಗಿತ್ತು, ಮನೆ ಕೆಲಸ ಅದು ಇದು ಅಂತ. ಹಂಗಾಗಿ ಅದ್ರ ನೆಕ್ಸ್ಟ್ ಡೇ ವ್ಲಾಗ್ ಕಂಟಿನ್ಯೂ ಮಾಡಿದೆ.
ನೋಡ್ರಿ ಇಲ್ಲಿ
ಸಿಕ್ಕಾಪಟ್ಟೆ ಮಳೆ ನೋಡ್ಬೋದು. ಆ ಮಳೆಗೆ ಫುಲ್ ಅಡುಗೆ ಮನೆ, ಹಾಲ್, ಕಿಚನ್, ಸಾರಿ ಏನು ಬೆಡ್ರೂಮ್ ಎಲ್ಲ ಕಡೆಯೂ ನೀರು ತುಂಬಿ ಬಿಟ್ಟಿತ್ತು. ಅದನ್ನು ಕ್ಲೀನ್ ಮಾಡೋಷ್ಟರಲ್ಲಿ ಅದೂ ಸಾಕಾಗೋಯ್ತು ನನಗೆ. ಒಂದ್ರ ಮೇಲೆ ಒಂದ್ರ ಮೇಲೆ ಒಂದು ನನಗೆ ಈ ಥರ ಕೆಲಸ ಬಂದ್ಬಿಡ್ತಾವೆ. ಸೊ ನೋಡ್ಬೋದು ಇಲ್ಲಿ ಎಷ್ಟು ನೀರು ನಿಂತಾವಂತೇಳಿ.
ನೋಡ್ರಿ ಯಾವ ಪರಿ ಮಳಿ ಆಗೈತೆ ಅಂದ್ರೆ ಇಲ್ಲಿ ಫುಲ್ ಬಾಕ್ಲಿಂದ ಎಲ್ಲ, ಅಂದರೆ ಇಲ್ಲಿ ಬಾಲ್ಕನಿಯಿಂದ ಎಲ್ಲ ಒಳಗೆ ನೀರು ಬರತ್ತಾವ. ಅಷ್ಟು ಜೋರು ಮಳೆ ನಡೆದೈತಿ ಇಲ್ಲಿ. ಇಷ್ಟು ದಿನ ಮಳೆ ಇಲ್ಲ ಮಳೆ ಇಲ್ಲ ಅಂತಿದ್ವಿ, ಈಗ ನೋಡಿದ್ರೆ ಈ ರೀತಿ ನೋಡ್ರಿ, ಫುಲ್ ಬೆಡ್ರೂಮ್ನ್ಯಾಗ ನೀರು ನಿಂತಾವ. ಆದರೂ ಇಲ್ಲಿ ಇಷ್ಟು ಜೋರು ನೀರು ಬರತ್ತಾವ ಬೆಡ್ರೂಮ್ನೊಳಗೆ. ಎಷ್ಟಂತ ಬಟ್ಟೆ ಹಾಕೋದಂತ ಹಾಕಿಲ್ಲ, ಎಷ್ಟಾದರೂ ನೀರು ಬರಲ್ಲ ನೋಡ್ರಿ. ಗುಡುಗು ಮಿಂಚ. ಆಮೇಲೆ ಇಲ್ಲಿನೂ ಬರತ್ತಿದ್ವು ರೂಮ್ನ್ಯಾಗ. ಎಲ್ಲ ವಿಂಡೋಸ್ ಕ್ಲೋಸ್ ಮಾಡಿದೆ ನಾನು. ಸೊ ಈಗ ವಿಡಿಯೋ ಕಂಟಿನ್ಯೂ ಮಾಡತ್ತೀನಿ. ಸಿಕ್ಕಾಪಟ್ಟೆ ಮಳೆ ಬರತೈತೆ ಹೊರಗೆ, ಗುಡುಗು ಮಿಂಚು ನೋಡ್ರಿ, ಸಿಕ್ಕಾಪಟ್ಟೆ ಮಳೆ ಬರತ್ತದ. ಇಲ್ಲಿ ನಾನು ಪ್ಲ್ಯಾಂಟ್ಸ್ ಇಟ್ಟೀನಿ. ಸೊ ಅದು ಏನಾಗುತ್ತಂತ ಭಯ ನನಗೆ, ಯಾಕಂದ್ರೆ ಸಿಕ್ಕಾಪಟ್ಟೆ ಮಳೆ. ಇಲ್ಲಿ ನೋಡ್ರಿ, ಪಾಟ್ಸ್ ಒಳಗೆ ಫುಲ್ಲ ನೀರು ನಿಂತಾವ.
ಇಷ್ಟು ದಿನ ಸಿಕ್ಕಾಪಟ್ಟೆ ಸೆಕೆ ಅಂತ ಹೇಳ್ತಿದ್ವಿ, ಈಗ ಮಳೆಗಾಲ ಶುರು ಆಗೈತಿ, ತಂಪು ವಾತಾವರಣ ಅಂತಲೇ ಹೇಳ್ಬೋದು. ಆಷಾಢ ಗಾಳಿ ಎಲ್ಲ ಸೊ ಒಂಥರ ಖುಷಿ ಕೊಡ್ತೈತಿ. ನಿಮ್ಮ ಕಡೆ ಮಳೆ ಯಾವ ರೀತಿ ಜೋರಾಗೈತೋ ಏನೋ ಅಂತ ಕಮೆಂಟ್ ಸೆಕ್ಷನ್ ಒಳಗೆ ತಿಳಿಸ್ರಿ. ಫಸ್ಟ್ ಮಳೆಗೆ ಮಾತ್ರ ಮನೆಯೊಳಗೆಲ್ಲ ನೀರು ಬರೋದು ಸಹಜ. ನಾವು ಅಲ್ಲಿ ಹಳೆ ಮನೆ ಒಳಗಿದ್ದಾಗೂ ಅಷ್ಟೆ, ಫಸ್ಟ್ ಮನೆಗೆ ಹೋಗಿ ಒಂದು ಮಂತ್ ಆಗಿದ್ದಿಲ್ಲ, ಇದೇ ರೀತಿ ಮಳೆ ಬಂದು ಫುಲ್ ಮನೆಯೊಳಗೆಲ್ಲ ನೀರು ತುಂಬಿಟ್ಟಿತ್ತು. ಇಲ್ಲಿನೂ ಅದೇ ಫೀಲ್ ಆಯಿತು ಹೊಸ ಮನೆಯೊಳಗೆ.
ಬ್ಯಾಳಿ ಕುದ್ಸೀನಿ. ಇದು ಆರ್ಗ್ಯಾನಿಕ್ ಬ್ಯಾಳಿ ನೋಡ್ರಿ, ತೊಗರಿ ಬ್ಯಾಳಿ. ಮನ್ಯಾಗ ಅಥವಾ ಊರಾಗ ಬೆಳೆದಿದ್ದೆ. ಊರಿಂದ ಬರಾಕ ತೊಗೊಂಬಂದಿದ್ರಲ್ಲ, ಒಂದು ಸುಮಾರು ಒಂದು ಐದಾರು ಕೆ ಜಿ ಅನ್ಕೊತೀನಿ, ಇನ್ನೂ ಅದಾವ. ಮಸ್ತ್ ಆಗ್ತೈತಿ ಇದು. ಸಿಪ್ಪಿನೂ ತೆಗಿಬಾರ್ದು, ಆರೋಗ್ಯಕ್ಕೆ ಭಾಳ ಒಳ್ಳೇದದು. ನಾನು ಹಂಗಾಗಿ ಡೈರೆಕ್ಟ್ ಹಿಂಗೆ ಕುದಿಸ್ಬಿಡ್ತೀನಿ. ಸೊ ತೋರಿಸ್ತೀನಿ ಬರ್ರಿ ನಿಮ್ಗೆ. ಮಸ್ತ್ ಬ್ಯಾಳಿ ಕುದ್ದೈತಿ. ಈ ಕಡೆ ರೈಸ್ ರೆಡಿ ಆಗೈತಿ. ಕ್ಯಾಮ್ರಾ ಯಾಕೋ ಯೆಲ್ಲೋ ಕಲರ್ ಬರತೈತಿ, ಯಾಕೇನೋ ಗೊತ್ತಿಲ್ಲ. ಸೊ ಅದಾದಮೇಲೆ ಇಲ್ಲಿ ರೊಟ್ಟಿ ಐತಿ, ರೊಟ್ಟಿ ಆಮೇಲೆ ಕಾಳು ಪಲ್ಯನೂ ಮಾಡೀನಿ.
ಇದು ದಾಲ್ ಕೊಲ್ಲಾಪುರಿ ಟೈಪ್ ಮಾಡೀನಿ. ದಾಲ್ ತಡ್ಕ ಸೂಪರಾಗಿ ಆಗ್ತೈತಿ. ರೆಸ್ಟೋರೆಂಟ್ ಹೋಟೆಲ್ಗೆ ಹೋಗಿ ತಿನ್ನೋಕ್ಕಿಂತಲೂ ಈ ರೀತಿ ಮನ್ಯಾಗ ಮಾಡ್ಕೊಂಡು ತಿಂದ್ರೆ ಭಾಳ ಬೆಸ್ಟ್. ಈಗಂತೂ ನಾವು ಹೋಟೆಲ್ ಮರ್ತು ಬಿಟ್ಟಿವಿ ಅಂತಲೇ ಹೇಳ್ಬೋದು. ಸಿಕ್ಸ್ ಮಂತ್ಸಿಗೆ ಒಂದು ಸಲ ಹಂಗೆ ಹೋಗಿರ್ತೀವಿ. ಮೊನ್ನೆ ಆ್ಯನ್ವರ್ಸರಿಗೆ ಒಂದು ಸಲ ಹೋಗಿದ್ವಿ. ಸೊ ಆ್ಯನ್ವರ್ಸರಿ ವ್ಲಾಗೇ ಮಾಡಿಲ್ಲ ನಾನು, ಯಾಕಂದ್ರೆ ಫುಲ್ಲು ಬ್ಯುಸಿ ಆಗಿಬಿಟ್ಟಿದ್ವಿ. ಹಂಗಾಗಿ ಹಸ್ಬೆಂಡ್ ಅಂತೂ ಆ್ಯನ್ವರ್ಸರಿ ದಿನ ಅವರು ನನ್ನ ಕೈಯಾಗ ಸಿಕ್ಕಿಲ್ಲ ಅಂತಲೇ ಹೇಳ್ಬೋದು. ಅದು ನೈಟ್ ಆಫೀಸಿಂದ ಬಂದು ನನ್ನ ಊಟಕ್ಕೆ ಕರ್ಕೊಂಡೋದರು. ಸೊ ಹಂಗಾಗಿ ಏನು ಶೇರ್ ಮಾಡೋಕ್ಕಾಗಲಿಲ್ಲ. ಅದು ಏನಾಯಿತು ಏನಂತ ಮುಂದಿನ ವ್ಲಾಗ್ ಒಳಗೆ ಹೇಳ್ತೀನಂತ. ಈಗ ಮಸ್ತ್ ರೊಟ್ಟಿ, ದಾಲ್, ಕಾಳು ಪಲ್ಯ ಎಲ್ಲ ಊಟ ಮುಗಿಸಿ ನೆಕ್ಸ್ಟ್ ನಾನು ನಿಮ್ಗೆ ಸಿಗಾಕತ್ತೀನಿ.
ಊರಿಂದ ಅಮ್ಮ ಸಿಕ್ಕಾಪಟ್ಟೆ ಹಣ್ಣೆಲ್ಲ ಅಂದ್ರೆ ಪ್ರತಿಯೊಬ್ಬರಿಗೂ ಫ್ರೂಟ್ಸ್ ಎಲ್ಲ ಹಾಕಿ ಕೊಟ್ಟು ಕಳಿಸಿದ್ರು. ಫ್ರೂಟ್ಸು ಆಮೇಲೆ ಸ್ವೀಟ್ಸ್ ಎಲ್ಲ ತೊಗೊಂಬಂದಿದ್ರಲ್ಲ ನೈನನ್ ಕಡೆಯವರು, ಸೊ ಅದೆಲ್ಲ ಹಾಕಿ ಕೊಟ್ಟು ಕಳಿಸಿದ್ರು. ಹಾಗಾಗಿ ಫ್ರೂಟ್ಸು ತಿಂತೀವಲ್ಲ, ಅದು ಸಿಪ್ಪಿ ಆರೆಂಜ್ ಫ್ರೂಟ್ಸ್ ಸಿಪ್ಪಿ ಏನೈತಲ್ಲ ಅದು ಬಿಸಾಕಲ್ಲ ನಾನು, ಹಾಗೆ ಕೂಡಿ ಇಟ್ಟೀನಿ. ಅದು ಏನು ಮಾಡ್ತೀನಿ ಅಂತ ನೆಕ್ಸ್ಟ್ ವ್ಲಾಗ್ನ್ಯಾಗ ತಿಳಿಸ್ತೀನಂತ. ಆಮೇಲೆ ನಾನು ಹಳೆಯ ವ್ಲಾಗ್ ಚೆಕ್ ಮಾಡಿದ್ರೆ ಅಲ್ಲಿ ನಾನು ಆರೆಂಜು ಹಣ್ಣಿನ ಕಿತ್ತಳೆ ಹಣ್ಣಿನ ಸಿಪ್ಪೆ ಏನು ಮಾಡ್ತೀನಿ ಅಂತೇಳಿ ಮಾಡೀನಿ ಅಂತೇಳಿ ತೋರಿಸೀನಿ. ಸ್ಕಿನ್ನಿಗೆ ಭಾಳ ಒಳ್ಳೆಯದು. ಹಂಗಾಗಿ ಅದಾದಮೇಲೆ ನಾನು ಒಂದು ಸ್ವಲ್ಪ ರೋಸ್ ವಾಟರ್ ಮಾಡ್ಕೊಂಡ್ರೈತಂತ ಅದು ರೋಸ್ ವಾಟರ್ ಮಾಡ್ಕೊಳಕತ್ತಿದ್ದೆ. ಸಿಕ್ಕಾಪಟ್ಟೆ ರೋಸ್ ಇದ್ವು, ಅದೆಲ್ಲ ಪೆಟಲ್ಸ್ ಎಲ್ಲ ಉದುರಿ ಬೀಳಾಕತ್ತಿದ್ವು. ಹಂಗಾಗಿ ವೇಸ್ಟ್ ಮಾಡೋದು ಬೇಡ ಅಂತ ರೋಸ್ ವಾಟರ್ ಮಾಡತ್ತೀನಿ. ಒಂದು ಎರಡು ಸಲ ಚೆಂದಾಗ ತೊಳೆದು ಇದನ್ನು ನಾನು ನಿಮ್ಮ ಜೊತೆಗೆ ಶೇರ್ ಮಾಡೀನಿ. ಎರಡೂ ಲಿಂಕ್ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನೊಳಗೆ ಕೊಟ್ಟಿರ್ತೀನಿ, ಚೆಕ್ ಮಾಡಿರಿ. ಇದೊಂದು ಪುಟ್ಟ ವ್ಲಾಗ್ ಆಗಿತ್ತು, ಕಂಪ್ಲೀಟ್ ಮತ್ತೆ ಬೇಕಂದ್ರೆ ಕೇಳ್ರಿ, ಇದು ನಾನು ಶೇರ್ ಮಾಡ್ತೀನಂತ ಹೊಸ ಚಾನಲ್ ಒಳಗೆ. ಈ ವಿಡಿಯೋ ಸ್ವಲ್ಪನ ಇಷ್ಟ ಆಗಿತ್ತಂದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೂ ಶೇರ್ ಮಾಡಿರಿ. ಹೊಸಬ್ರು ನೋಡಾತಿದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಯಾವುದೇ ಕಾರಣಕ್ಕೂ ದಯವಿಟ್ಟು ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸೋದನ್ನು ಮರಿಬೇಡ್ರಿ. ಸಿಗುನಂತ ಮುಂದಿನ ಒಂದು ಇಂಟ್ರೆಸ್ಟಿಂಗ್ ವ್ಲಾಗ್ನ್ಯಾಗ. ಅಲ್ಲಿವರೆಗೂ ಎಲ್ಲರೂ ಖುಷಿಯಾಗಿರಿ. Thank for the watching. Thank you.
Orange ತಿಂದು ಸಿಪ್ಪೆ ಬಿಸಾಕೋ ಬದಲು ಈ ರೀತಿ ನೆರಳಾಗ ಒಣಗಿಸಿಡ್ರಿ. ನಾನು ಏನು ಮಾಡ್ಬೇಕಂತ ನೆಕ್ಸ್ಟ್ ವ್ಲಾಗ್ನ್ಯಾಗ ಹೇಳ್ತೀನಿ ಅಂತ ಆಲ್ರೆಡಿ ಒಂದು ಸಲ ಶೇರ್ ಮಾಡೀನಿ ಸ್ಕಿನ್ ಕೇರ್ದು ಇದ್ರ ಬಗ್ಗೆ. ನೋಡಿಲ್ಲ ಅಂದ್ರೆ ನೋಡಿರಿ, ಮತ್ತೊಂದು ಸಲ ನಾನು ಖಂಡಿತ ಶೇರ್ ಮಾಡ್ತೀನಿ. ಇದು ನೆರಳಾಗ ಒಣಗಿಸಿಟ್ಟಿನಿ, ಇನ್ನೂ ಪೌಡರ್ ಮಾಡಿಲ್ಲ. ಈಗ ನಾನು ಜಾಸ್ತಿ ಗುಲಾಬಿ ಇದ್ವು, ಸೊ ಎಲ್ಲ ತೊಳೆದು ಪೆಟಲ್ಸ್ ಎಲ್ಲ ತೆಗೆದು ಈ ರೀತಿ ಒಂದು ಅಂದ್ರೆ ಟೀ ಮಾಡ್ತೀವಲ್ಲ ಅದೇ ಪಾತ್ರೆ ತೊಗೊಳ್ರಿ. ಮತ್ತು ಸಾಂಬಾರು ಪಲ್ಯ ಮಾಡೋ ಪಾತ್ರೆ ತೊಗೊಂಡ್ರೆ ಆಮೇಲೆ ಮುಖ ಎಲ್ಲ ಫುಲ್ಲು ಉರ್ದಂಗೆ ಆಗುತ್ತೆ, ಯಾಕಂದ್ರೆ ನಾವು ಫೇಸ್ಗೆ ಅಪ್ಲೈ ಮಾಡೋದ್ರಿಂದ. ರೋಸ್ ವಾಟರ್ ಮಾಡತ್ತೀನಿ. ಆಲ್ರೆಡಿ ಒಂದು ಎರಡು ವರ್ಷದಿಂದ ಶೇರ್ ಮಾಡಿದ್ದೆ ನಿಮ್ಗೆ, ಬೇರೆ ವಿಧಾನದಲ್ಲಿ ಮಾಡಿ ತೋರಿಸಿದ್ದೆ. ಈ ವಿಧಾನದಲ್ಲಿನೂ ತೋರಿಸ್ತೀನಿ ಅಂತ ಹೇಳಿದ್ದೆ, ತೋರ್ಸೋಕೆ ಆಗಿರಲಿಲ್ಲ, ಹಾಗಾಗಿ ಈಗ ತೋರ್ಸಕತ್ತೀನಿ. ಸೊ ಆ ವಿಡಿಯೋ ಲಿಂಕ್ ನಾನು ಎಂಡ್ ಸ್ಕ್ರೀನ್ ಇಲ್ಲಾಂದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಾಗ ಕೊಟ್ಟಿರ್ತೀನಂತ. ಈಗ ನಾನು ಇದು ಪೆಟಲ್ಸ್ ಎಲ್ಲ ಅರ್ದು ಒಂದು ಗ್ಲಾಸ್ ನೀರು ಹಾಕಿ ಅದ್ರಾಗ ಈ ಪೆಟಲ್ಸನ್ನು ಹಾಕೀನಿ. ಇನ್ನು ಇದು ಲೋ ಫ್ಲೇಮ್ನಲ್ಲಿಗೆ ಕುದಿಸ್ಕೋಬೇಕಾಗ್ತೈತಿ. ಸೊ ಆರಾಮಾಗಿ ಸಿಂಪಲ್ಲಾಗಿ ಮನ್ಯಾಗ ರೋಸ್ ವಾಟರ್ ಮಾಡ್ಬೋದು ನಾವು, ಯಾವುದೇ ಕೆಮಿಕಲ್ ಇರ್ಲಾರ್ದಂಗೆ. ಇನ್ನೊಂದು ವಿಧಾನ ತೋರಿಸಿನಲ್ಲ, ಹಂಗೂ ಮಾಡ್ಕೋಬೋದು, ಬಟ್ ಜಾಸ್ತಿ ಬರಲ್ಲ ಅದು ವಾಟರ್. ಸ್ವಲ್ಪ ಅಬೇನಲ್ಲಿ ಏನು ಸಿಕ್ಕಿರ್ತೈತಲ್ಲ ಅದೇ ರೋಸ್ ವಾಟರ್ ಸಿಗ್ತೈತಿ. ಹಿಂಗಾದ್ರೆ ಸ್ವಲ್ಪ ಜಾಸ್ತಿ ಇರ್ತೈತಿ, ಇದ್ರಾಗ ಮುಖನೂ ತೊಳ್ಕೊಬೋದು ನಾವು ಒಂದು ವೀಕಿಗೆ ಆಗಷ್ಟು. ಸೊ ರೋಸ್ ಜಾಸ್ತಿ ಇದ್ವು, ಅದೆಲ್ಲ ಉದ್ರಾಕತ್ಬಿಟ್ಟಿದ್ವು, ಹಂಗಾಗಿ ಬಿಸಾಕೋದು ಬೇಡ ಅಂತ ನಾನು ರೋಸ್ ವಾಟರ್ ರೆಡಿ ಮಾಡ್ಕೊಳಕತ್ತೀನಿ. ಲೋ ಫ್ಲೇಮ್ನಾಗ ಇದು ಕುದಿಸ್ಕೋತೀನಿ ಈಗ.